ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ಗರಿ ಗರಿ ಆದ ನಿಪ್ಪಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಅಕ್ಕಿ ಹಸಿಟ್ಟು, ಹಾಗೆ ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕಡಲೆ, ಕಡಲೆ ಬೀಜ, ಅರಿಶಿನ ಪುಡಿ ಇಷ್ಟಿದ್ರೆ ಸಾಕು, ನಿಪ್ಪಟ್ಟಿಗೆ ಮಾಡ್ಬೋದು. ಮೊದಲು ರುಬ್ಬಿಕ್ಕೆ ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ರುಬ್ಕೋತಾ ಇದ್ದೀನಿ. ನಾನು ಇವಾಗಲೇ ಉಪ್ಪನ್ನ ಹಾಕ್ತಾಯಿದ್ದೀನಿ. ನೀರು ಕೂಡ ನಾವು ಹಾಕ್ಕೋಬೋದು. ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಅದನ್ನು ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ನಾನು ಅಕ್ಕಿ ಹಸಿಟ್ಟನ್ನ ಮೊದಲಿಗೆ ಹುರ್ಕೋಬೇಕು. ಅಕ್ಕಿ ಹಸಿಟ್ಟು ಹುರಿಯುವಾಗ ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ, ಇಲ್ಲಾಂದರೆ ತಳ ಹಿಡ್ಬಿಡುತ್ತೆ. ಅದಕ್ಕಾಗಿ ಅಕ್ಕಿ ಹಸಿಟ್ಟನ್ನ ಸ್ವಲ್ಪ ಚೆನ್ನಾಗೇ ಹುರ್ಕೋಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಹುರಿದಿದ್ದನ್ನು ತಕ್ಷಣವೇ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ ಅಂತ. ಹಾಗೆ ರುಬ್ಬಿರೋ ಮಸಾಲ ಮತ್ತು ಸ್ವಲ್ಪ ಎಣ್ಣೆ ತುಪ್ಪನ ಚೆನ್ನಾಗಿ ಹೊಗೆ ಬರೋ ರೀತಿ ಕಾಯಿಸ್ಕೊಂಡು ಅದನ್ನು ಹಾಕೋಬೇಕು. ಕಡಲೆ ಮತ್ತು ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರೋ ಕಡಲೆ ಬೀಜ ಮತ್ತು ಕಡಲೆನ ಹಾಕಿ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪನೇ ಬೆಚ್ಚಗಿರೋ ನೀರಲ್ಲಿ ಹಾಕಿ ನಾನು ಕಲಿಸ್ತಾ ಇದ್ದೀನಿ. ತಣ್ಣಗಿರೋ ನೀರಷ್ಟು ಬೇಡ, ಬಿಸಿ ನೀರು ಹಾಕ್ಕೊಂಡ್ರೆ ತುಂಬಾ ನೀಟಾಗಿ ಹಿಟ್ಟು ಸಾಫ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಚೆನ್ನಾಗಿ ಅದನ್ನು ಹಸಿಟ್ಟನ್ನ ನಾದ್ಕೋಬೇಕು ನಾವು. ಎಣ್ಣೆ ತುಪ್ಪನ ಬಿಸಿ ಮಾಡಿ ಹಾಕೊಳ್ಳೋದ್ರಿಂದನೇ ಅದು ತುಂಬ ಸಾಫ್ಟ್ನೆಸ್ಸು ಬರೋದು, ಅಷ್ಟು ಗಟ್ಟಿ ಆಗೋದಿಲ್ಲ ಅನ್ನೋ ಕಾರಣಕ್ಕೇ ಎಣ್ಣೆ ತುಪ್ಪನ ಬಿಸಿ ಮಾಡಿ ನಾವು ಹಾಕೊಳ್ಳೋದು. ಮೊದಲೇ ನಾನು ರುಬ್ಬಕ್ಕೆ ಉಪ್ಪು ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ನಾನು ಹಸಿಟ್ಟಿಗೇನು ಸಪ್ರೇಟ್ ಹಾಕ್ಕೊಳ್ಳಿಲ್ಲ. ನೀಟಾಗಿ ಹಿಟ್ಟನ್ನು ನಾದ್ಕೋಬೇಕು. ಹಿಟ್ಟನ್ನು ನಾವು ನಾದವಾಗಲೇ ಗೊತ್ತಾಗುತ್ತೆ ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಾನು ಒಂದು ಒಬ್ಬಳೇ ಮಾಡ್ತಿದ್ದೆ, ಇಬ್ಬರು ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡು ಒಂದು ಉಂಡೆ ರೀತಿ ಮಾಡಿಕೊಂಡು ಹಪ್ಳದ ಮಿಷಿನ್ಗೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆನ ಅಂಟಿಸ್ಬಿಟ್ಟು ಆಮೇಲೆ ನಾನು ಉಂಡೆ ಮಾಡಿಟ್ಕೊಂಡಿದ್ದಂಥ ನಿಪ್ಪಟ್ಟನ್ನ ಮಾಡ್ತಾಯಿದ್ದೆ. ಇಬ್ಬರಾಳಿದ್ದರೆ ತುಂಬ ಈಸಿಯಾಗಿ ಮಾಡ್ಬೋದು, ಬಟ್ ಒಬ್ಬರೇ ಇದ್ರೂ ಮಾಡ್ಬೋದು, ಏನು ಬೇಕಾಗಲ್ಲ. ಹೀಗೆ ಒಂದು ಸ್ವಲ್ಪ ಸ್ವಲ್ಪ ಒತ್ಕೊಂಡು ಒತ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಮತ್ತು ಇನ್ನೊಂದು ಕಡೆ ಪಾತ್ರೆಗೆ ನಾನು ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು, ಎಣ್ಣೆ ಬಿಸಿ ಆದಮೇಲೆ ನಾವೇನು ಒತ್ತಿಕೊಂಡಿರ್ತೀವಲ್ಲ ಆ ನಿಪ್ಪಟ್ಟನ್ನ ಹಾಕಬೇಕು. ಅದು ಹಾಕ್ಬೇಕಾದ್ರೂ ಅಷ್ಟೇ ತುಂಬ ಜಾಸ್ತಿ ಏನು ಹಾಕೋಕೆ ಹೋಗ್ಬೇಡಿ, ಬೇಗನೆ ಬೇಯುತ್ತೆ. ಅದು ಒಂದು ಸ್ವಲ್ಪ ಬೆಂದಮೇಲೆ ನಾವು ತಿರ್ಸ್ಬೇಕು, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ಅದು ಚೆನ್ನಾಗಿ ಬೇಯೋಷ್ಟೊತ್ತಿಗೆ ನಾನು ಮತ್ತೆ ಇನ್ನೊಂದು ಕಡೆ ಅದೇ ಥರ ಉಂಡೆ ಕಟ್ಕೊಂಡು ಒತ್ಕೋತಾ ಇದ್ದೆ. ನಾನು ಒಬ್ಬಳೇ ಮಾಡ್ತಿರೋದ್ರಿಂದ ನಿಪ್ಪಟ್ಟಂತೂ ತುಂಬಾ ರುಚಿಯಾಗಿ ನೀವು ಕೂಡ ಹೀಗೆ ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಒಬ್ಬರೇ ಮಾಡ್ಬೋದಲ್ವಾ? ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನಾವು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡಿರೋದ್ರಿಂದ ಹೀಗೆ ನಾನು ಮಾಡಿರೋ ರೀತಿಯೇ ನೀವು ಮಾಡಿದ್ರೇ ಸಖತ್ ಟೇಸ್ಟಿಯಾಗಿರೋ ನಿಪ್ಪಟ್ಟು ರೆಡಿಯಾಗುತ್ತೆ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬಾ thank you.